ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಒಂದು ದೃಷ್ಟಿಗೋಸ್ಕರ, ದೃಷ್ಟಿದೋಷ ದೃಷ್ಟಿದೋಷ ಅಂತ ಎಲ್ಲರಿಗೂ ಹೇಳ್ತಾರೆ. ನೋಡಿ, ನಮ್ಗೇನೋ ಆಗಿದೆ ಗುರುಗಳೇ, ನಮ್ಗೇನೋ ಒಂದು ಸಮಸ್ಯೆ ಬರ್ತಾ ಇದೆ, ಇದನ್ನ ನಿವಾರಿಸ್ಕೋಬೇಕು, ಯಾವ ರೀತಿ ಮಾಡಬೇಕು ಅಂತ ಕೇಳ್ತಿರ್ತಾರೆ. ಇದೊಂದು ಸುಲಭವಾದ ಪರಿಹಾರ. ಏನಂತಂದ್ರೆ, ದೇವಸ್ಥಾನಗಳಲ್ಲಿ ವಿಶೇಷವಾಗಿ ನಮ್ಮ ಕುಲದೇವತರು, ನಮ್ಮ ಕುಲದೈವ ಇರುತ್ತಲ್ಲ, ಆ ಕುಲದೈವತ ದೇವಸ್ಥಾನದಲ್ಲಿ ಅಲ್ಲಿ ಯಾವುದೋ ಒಂದು ಪ್ರಸಾದ, ಈಗಿನ ಕಾಲದಲ್ಲಿ ಎಲ್ಲಾ ದೇವಸ್ಥಾನದಲ್ಲಿನೂ ನಿರಂತರವಾಗಿ ಅನ್ನದಾನ ಆಗ್ತಾ ಇದೆ. ತುಂಬಾ ಸಂತೋಷ ಪಡುವಂತ ವಿಷಯ ಇದು. ಕರ್ನಾಟಕದಿಂದ ಸ್ಟಾರ್ಟ್ ಆಯಿತು, ಈಗ ಎಲ್ಲಾ ಕಡೆ ಅದು ಸ್ಪ್ರೆಡ್ ಆಗ್ತಾ ಇದೆ. ಒಂದು ಸಣ್ಣ ಸಣ್ಣ ದೇವಸ್ಥಾನದಲ್ಲಿ ಸಮೇತನು ಇದನ್ನು ಮಾಡ್ತಿದ್ದಾರೆ. ಅದು ವಿಶೇಷ ದಿನಗಳಲ್ಲಿ, ಇಲ್ಲ ಅಂದ್ರೆ ಈಶ್ವರನ ದೇವಸ್ಥಾನದಲ್ಲಿ ಆ, ಸೋಮವಾರ ಮಾಡೋದು, ಇಂಥದ್ದೆಲ್ಲ ಆಗ್ತಾ ಇದೆ. ಆ ಒಂದು ವಿಶೇಷತೆಯಿಂದ ಎಲ್ಲ ಸ್ಪ್ರೆಡ್ ಆಗಿದೆ. ಈಗ ಅನ್ನದಾನ ಅಂತ ಅನ್ನೋದು ಸರ್ವೇ ಸಾಮಾನ್ಯ ಆಗಿದೆ. ಅದು ಈ ಕರ್ನಾಟಕದ ತುಂಬಾ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು ನಾವು. ಈ ವರ್ಲ್ಡ್ಗೆ ಇನ್ಸ್ಪಿರೇಷನ್ ಆಗಿದೆ. ಯಾಕಂದ್ರೆ ಇಲ್ಲಿಂದ ಸ್ಟಾರ್ಟ್ ಆಗಿರುವಂತ ಅನ್ನದಾನ ಅದು ಎಲ್ಲ ಕಡೆನೂ ನೋಡಿ, ಯಾವುದೇ ಒಂದು ಒಳ್ಳೇದು ಮಾಡಬೇಕಾದ್ರೆ ಸ್ವಲ್ಪ ನಿಧಾನವಾಗಿ ಅದು ಸ್ಪ್ರೆಡ್ ಆಗುತ್ತೆ. ಕೆಟ್ಟದೇನಾದ್ರೂ ಆಗಬೇಕು ಅಂತಂದ್ರೆ ಒಂದು ಸ್ಟ್ರೈಕ್ ಆದ್ರೆ ಎಲ್ಲಾ ಕಡೆ ಆಗೋಗತ್ತೆ. ಅದೇ ವಿಧವಾಗಿ ಒಂದು ಒಳ್ಳೇದಾಗಬೇಕು ಅಂದ್ರೆ ನಿಧಾನವಾಗಿ ಸ್ಪ್ರೆಡ್ ಆಗತ್ತೆ. ಅದೇ ರೀತಿ ಈ ದೃಷ್ಟಿದೋಷಕ್ಕೆ ಒಳ್ಳೆ ಪರಿಹಾರ ಏನು ಅಂತಂದ್ರೆ, ನಮ್ಮ ದೇವಸ್ಥಾನದಲ್ಲಿ, ನಮ್ಮ ಅದು ಕುಲದೇವಸ್ಥಾನ, ನಮ್ಮ ಕುಲದೇವರಾಗಿರುವಂಥ ದೇವಸ್ಥಾನದಲ್ಲಿ ಅಥವಾ ಗ್ರಾಮ ದೇವರ ದೇವಸ್ಥಾನದಲ್ಲಾಗ್ಲಿ, ನಮ್ಮ ಊರಿನಲ್ಲಿ ಯಾವುದೇ ಒಂದು ದೇವಸ್ಥಾನ ಆದ್ರೆ ಅಲ್ಲಿ ಪ್ರಸಾದ ವಿನಿಯೋಗ ಆಗ್ತಿರತ್ತೆ. ಪ್ರಸಾದವನ್ನು ಹಂಚ್ತಾ ಇರ್ತಾರೆ. ಅಲ್ಲಿ ಪೊಂಗಲ್ ಆಗ್ಲಿ, ಚಿತ್ರಾನ್ನ ಆಗ್ಲಿ, ಪುಳಿಯೋಗರೆ ಆಗ್ಲಿ, ಯಾವುದೋ ಒಂದು ಪ್ರಸಾದನ ಮೊಸರನ್ನ ಸಮೇತ ಅಲ್ಲಿ ಆ, ವಿತರಣೆ ಮಾಡ್ತಾ ಇರ್ತಾರೆ. ಅದನ್ನ ತಗೊಂಡು ಅದು ಎಲ್ಲಿ ತಗೋಬೇಕು? ದೇವಸ್ಥಾನದಲ್ಲೇ ಅಲ್ಲಿ ಅದನ್ನ ಸ್ವೀಕಾರ ಮಾಡೋದ್ರಿಂದ ಅದು ಎಂಥ ದೃಷ್ಟಿ ಇದ್ರೂ ಹೊಟ್ಟೋಗತ್ತೆ. ನೋಡಿ, ನಾವೊಂದು ಕಾರ್ ತಗೊಂಡ್ರೆ ದೃಷ್ಟಿ, ನಾವೊಂದು ಮನೆ ಕಟ್ಟಿದ್ರೆ ದೃಷ್ಟಿ, ಅನ್ ಅಲ್ಲಿ ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ರೆ ಒಳ್ಳೆ ಬಟ್ಟೆ ಹಾಕೊಂಡ್ರೆ ದೃಷ್ಟಿ, ಈ ತರ ಎಲ್ಲ ದೃಷ್ಟಿ ದೋಷಗಳು ಪಟ್ ಅಂತ ಇಮ್ಮಿಡಿಯೇಟ್ ಆಗಿ ಹೊಟ್ಟೋಗತ್ತೆ. ದಯವಿಟ್ಟು ಇದನ್ನು ಮಾಡೋದ್ರಿಂದ ತುಂಬಾ ಅನುಕೂಲ ಆಗತ್ತೆ. ಮಾಡಿ ನೋಡಿ. ಯಾಕಂದ್ರೆ ದೇವಸ್ಥಾನ ಪ್ರಸಾದ ಫ್ರೀ ಇರುತ್ತೆ, ಅಲ್ಲಿ ಭಕ್ತಿ ಭಾವನೆಯಿಂದ ತಗೋಬೇಕು ಅಷ್ಟೇ, ಇನ್ನೇನು ಇಲ್ಲ. ಆ? ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಮಾಡಿ, ಪ್ರಯತ್ನ ಮಾಡಿ. ಅಷ್ಟು ಲೈಕ್ ಮಾಡೋದು ನೋಡಿ, ಒಂದಷ್ಟು ಜನಕ್ಕೆ ಗೊತ್ತಾಗತ್ತೆ ಇದು ನಮ್ಮ ವಿಡಿಯೋನ. Thank you very much. God bless you all.